Subsidy ಎಷ್ಟು ಸಿಗುತ್ತೆ, repayment, mode of repayment ಹೇಗೆ, then I belong to minority, I belongs to scheduled caste, scheduled tribes, backward, ನನಗೆ ಎಕ್ಸ್ಟ್ರಾ ಎಷ್ಟು ಮಾರ್ಜಿನ್ ಸಿಗುತ್ತೆ, ಇದನ್ನು ಲೆಕ್ಕ ಹಾಕ್ತು ಅದನ್ನು ಸಿಂಪ್ಲಿಫೈ ವೇನಲ್ಲಿ ನೀವುಗಳು ಹೇಳಿದರೆ then lot of people may come out. ಈಗ RVC college of ಇಂಜಿನಿಯರಿಂಗಲ್ಲಿ more than 25% students they become entrepreneurs. ಯಾಕೆ ಅಂತ ಹೇಳಿದರೆ, ಪ್ರತಿ ವೀಕು ಒಂದು ವರ್ಕ್ಶಾಪಲ್ಲಿ ನಾನು ಯಾವ್ಯಾವುದೋ ಡಿಪಾರ್ಟ್ಮೆಂಟ್ಸ್ ಹೆಸರು ಹೇಳಿದೆ, ಪ್ರತಿ ವೀಕು ಅಥವಾ ಪ್ರತಿ ಮಂತಲ್ಲಿ ಒಂದು ಡಿಪಾರ್ಟ್ಮೆಂಟ್ಸ್ನ ಇನ್ವೈಟ್ ಮಾಡ್ತಾರೆ ಅಥವಾ ಸಕ್ಸಸ್ಫುಲ್ ಆಂಟ್ರಪ್ರಿನರ್ಸ್ನ ಅಲ್ಲಿ ಕರೆಸಿ ಅಲ್ಲಿಂದ ಹೊರಗಡೆಯಿಂದ ಒಂದು ಟಾಕು, ಅಂದರೆ ಸ್ಪೀಚ್ ಅಲ್ಲ, ಭಾಷಣಗಳಲ್ಲ, ಅದು 10-15 minutes discussion, mutual ನಾವು ಇಬ್ಬರೂ ಅದರಲ್ಲಿ ಚರ್ಚೆ ಮಾಡ್ಬೋದು. ಈ ಥರದನ್ನು ಮಾಡ್ತಾ ಇದ್ದಾರೆ. ಇದು ಮಾಡಿದರೆ ಇಲ್ಲೂ ನಮ್ಮ ಕ್ಯಾಂಪಸ್ಸಲ್ಲೂ ಮಾಡಿದರೆ, ಸ್ಕೂಲ್ ಆಫ್ ಇಂಜಿನಿಯರಿಂಗ್ ಸಿದ್ಧಾರ್ಥದಲ್ಲಿ ಮಾಡಿದರೆ, ಟ್ರ್ಯಾಕ್ಟರ್ ಫ್ಯಾಕ್ಟ್ರಿ ಒಂದು ಓಪನ್ ಆಗಿದೆ ತುಮಕೂರಲ್ಲಿ. ಟ್ರ್ಯಾಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಲ್ಲಿ ಓಪನ್ ಆಗಿದೆ, ಒಬೈದ್ ಅಂತೇಳಿ, ಒಬೈದುಲ್ಲಾ ಖಾನ್ ಅಂತೇಳಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಗೆ ಗೊತ್ತೇ ಇರಲಿಲ್ಲ. ಅವನು ಕಿರ್ಲೋಸ್ಕರ್ದು ಎಲ್ಲದನ್ನು ತೊಗೊಂಬಂದು ಇನಿಷಿಯಲಿ 3-4 years back ಬರೀ ಅಸೆಂಬ್ಲ್ ಮಾಡ್ತಾ ಇದ್ದೆ ಅಂತ. ಈಗ ತುಂಬ ಚೆನ್ನಾಗಿ ಇಂಡಸ್ಟ್ರಿ ಸೆಟಪ್ ಮಾಡಿ ಅವನು ಗೈಡ್ ಮಾಡಿದ್ದಕ್ಕೆ ಫಂಡಿಂಗ್ ಸಿಕ್ತು ಅವನಿಗೆ. ಈಗ ಶಿರಾ ಹಿರಿಯೂರು ಮಧ್ಯೆ ಒಂದು ದೊಡ್ಡದಾದಂಥ ಒಂದು ಸ್ವಂತ ಕ್ಯಾಂಪಸ್ನೇ ರೆಡಿ ಮಾಡ್ತಾ ಇದ್ದಾರೆ. ಈಗ ನಿಮ್ಮ ಸ್ಟೂಡೆಂಟ್ಸ್ ಕರ್ಕೊಂಡು mechanical student.
Thank you very much, sir. You have shared your experience about what we can do. We'll certainly take those advice and take it forward from here. Now we'll request you to spend 5 more minutes with us and help us in felicitating Dr. Satish, who's taken a session in the morning.
Siddhartha School of Engineering faculty entrepreneurship ಪ್ರೋಗ್ರಾಮ್ನ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಇಲ್ಲಿ. ಹಲವು ಎಲ್ಲ ಫ್ಯಾಕಲ್ಟಿ ಮೆಂಬರ್ಸು, ಆಮೇಲೆ ಹೊರಗಡೆಯಿಂದಲೂ ಸಹಿತ ಯಾರ್ಯಾರು ಇದರಲ್ಲಿ ಉದ್ದಿಮೆದಾರರಾಗೋದಕ್ಕೆ, ಐಡಿಯಾಸ್ ಕೊಡೋದಕ್ಕೆ, ಪ್ರಾಜೆಕ್ಟ್ನ ರೆಡಿ ಮಾಡೋದಕ್ಕೆ ಪ್ರತಿಯೊಂದರಲ್ಲೂ ಇವತ್ತಿಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಇದನ್ನು. ಹೀಗೇ ಈ ಪ್ರೋಗ್ರಾಮು ಈ ಸಕ್ಸಸ್ ಜೊತೆಗೆ ನೂರಾರು ಮಂದಿ ಈ ಸ್ಟೂಡೆಂಟ್ಸ್ಗಳು ಔಟ್ಪುಟ್ ಬರಲಿ, ಅವರೇ ಸ್ವಂತ ಏನಾದರೂ ಬಿಸ್ನೆಸ್ಗಳು, ಇಂಡಸ್ಟ್ರೀಸ್ಗಳು ಸೆಟಪ್ ಮಾಡೋದಕ್ಕೆ ಅನುಕೂಲ ಆಗಲಿ. ಮೊದಲು ನಮ್ಮ ಫ್ಯಾಕಲ್ಟಿ ಮೆಂಬರ್ಸು, ನಮ್ಮ ಲೆಕ್ಚರರ್ಸು, ಪ್ರೊಫೆಸರ್ಸ್ಗಳು ಅವರಿಗೆ ಈ ಕಾನ್ಸೆಪ್ಟ್ ಗೊತ್ತಾದರೆ, ಒಳ್ಳೆ ನೆಟ್ವರ್ಕ್ ಸಿಕ್ಕರೆ ಅವ್ರಿಗೆ ಥೌಸಂಡ್ಸ್ ಆಫ್ ಸ್ಟೂಡೆಂಟ್ಸ್ಗಳಿಗೆ ಅವ್ರು ಗೈಡ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಇವತ್ತಿಲ್ಲಿ ವರ್ಕ್ಶಾಪ್ನ ಆಯೋಜನೆ ಮಾಡಿರ್ತಕ್ಕಂಥ ಸಿದ್ಧಾರ್ಥ ಸ್ಕೂಲ್ ಆಫ್ ಇಂಜಿನಿಯರಿಂಗು ಹಾಗಾದ್ರೆ ಪ್ರಿನ್ಸಿಪಾಲ್ ಡಾಕ್ಟರ್ ಸಂಜೀವ್ ಕುಮಾರ್ ಪ್ರತಿಯೊಬ್ಬರಿಗೂ ಧನ್ಯವಾದ. ಇದು ರಿಸಲ್ಟ್ ಹೇಗೆ ಅಂತೇಳಿದರೆ, ಅಟ್ಲೀಸ್ಟ್ ಒಂದು 10 ಸ್ಟೂಡೆಂಟ್ಸ್ ಇದನ್ನು ಈ ನಮ್ಮ ಫ್ಯಾಕಲ್ಟಿ ಮೆಂಬರ್ಸ್ ಅವ್ರನ್ನ ರೆಡಿ ಮಾಡಿ ಒಳ್ಳೊಳ್ಳೆ ನೆಟ್ವರ್ಕ್ಗಳು ಕೊಟ್ಟು ನಮ್ಮ ಗೌರ್ಮೆಂಟ್ ಸ್ಕೀಮ್ಸ್ಗಳು ಜೊತೆಗೆ ಸ್ವಂತ ಅವರಿಗೆ ಇನಿಷಿಯೇಷನ್ ಏನಾದರೂ ಮಾಡಿದರೆ ಪ್ಲಸ್ ಆಗುತ್ತೆ ಅಂತೇಳಿ ನನ್ನ ಒಪಿನಿಯನ್.
Shri Siddhartha School of Engineering ಅವರು ಇವತ್ತು ಎಂಟರ್ಪ್ರಿನರ್ಸ್ ವರ್ಕ್ಶಾಪ್ ಅದನ್ನು ಇಲ್ಲಿ ತುಮಕೂರಿನಲ್ಲಿ ಇವತ್ತು ಕಂಡಕ್ಟ್ ಮಾಡಿದ್ದಾರೆ. ಇದರಲ್ಲಿ ಇಂಡಸ್ಟ್ರಿ ಪರ್ಸನ್ಸು ಬಂದು ಇಲ್ಲಿನ ಫ್ಯಾಕಲ್ಟಿಗೆ ಹೇಗೆ ಇನ್ಕ್ಯುಬೇಷನ್ ಸೆಂಟರ್ಸ್ ಮಾಡೋದು, ಹೇಗೆ ನಾವು ಸ್ಟಾರ್ಟಪ್ ಪ್ರಾರಂಭ ಮಾಡೋದು, ಈ ಥರದ ವಿಷಯಗಳ ಬಗ್ಗೆ ದೀರ್ಘವಾಗಿ ಚರ್ಚೆ ಮಾಡ್ತಿದ್ದಾರೆ. ಈ ಥರ ದೀರ್ಘವಾಗಿ ಚರ್ಚೆಗಳು ಸುಮಾರು ಭಾಳಷ್ಟು ನಡಿಬೇಕು. ಇವತ್ತು ಒಂದು ದಿನಕ್ಕೇ ಇದು ನಿಂತೋಗಬಾರ್ದು. ಯಾಕೆಂತಂದರೆ ಇಲ್ಲೇ ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಹಬ್ ಇರೋದ್ರಿಂದ ಅಲ್ಲಿ ಇರ್ತಕ್ಕಂಥ ಒಳ್ಳೆ ಇಂಡಸ್ಟ್ರಿಗಳು ಅವರು ಅಕಾಡೆಮಿಯ ಜೊತೆ ಇಂಟರ್ಯಾಕ್ಟ್ ಮಾಡಿ ಇಲ್ಲಿ ಇವರು ಅಕಾಡೆಮಿಯ ಅವ್ರದ್ದು ಏನು ಪ್ರಾಬ್ಲಮ್ಸ್ ಇದೆ, ಇಂಡಸ್ಟ್ರಿಯವ್ರದ್ದು ಏನು ಪ್ರಾಬ್ಲಮ್ಸ್ ಇದೆ ಅಂಥೇಳಿ ಎಕ್ಸ್ಚೇಂಜ್ ಮಾಡಿಕೊಂಡು ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ ಅಂಥೇಳಿ ನಾನು ಪರ್ಸ್ನಲಿ ಭಾವಿಸ್ಕೊಂಡಿದ್ದೀನಿ. ಈ ದಿಕ್ಕಿನಲ್ಲಿ ನಾನು ಅದೇ SSSE Shri Siddhartha School of Engineering ಅವ್ರಿಗೆ ಪ್ರಿನ್ಸಿಪಾಲ್ ಅವ್ರಿಗಾದ ಡಾಕ್ಟರ್ LS ಸಂಜೀವ್ ಕುಮಾರ್ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಹಂಗೇನೆ ಈ ಫ್ಯಾಕಲ್ಟೀಸು ಕೂಡ ಅವರ ಒಂದು ಆಟಿಟ್ಯೂಡು, ಅವರ ಒಂದು ಇನ್ಕ್ವಿಸಿಟ್ ಅದು ಹೆಚ್ಚಾಗಬೇಕು ಈ ದಿಕ್ಕಿನಲ್ಲಿ. ಅವಾಗಲೇ ಇದು ಕೆಲಸ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಇದ್ದರೆ ಭಾಳ ಕಷ್ಟ ಆಗುತ್ತೆ ಅಂಥೇಳಿ ನಾನು ಭಾವಿಸಿದ್ದೀನಿ. So thank you very much.
ತಮ್ಮ ಹೆಸರು?
Doctor Srikanteshwara Swamy. I am a former executive secretary, Karnataka State Council for Science and Technology, Indian Institute of Science, Bengaluru. ಈಗ I am a professor as a research coordinator in Shri Siddhartha Institute of Technology, Tumakuru.
ನಾನು Doctor L Sanjeev Kumar, Principal, Shri Siddhartha School of Engineering. ಈ ಸಂಸ್ಥೆಯ ವತಿಯಿಂದ ಇಂದು ಎಲ್ಲ ನಮ್ಮ ಫ್ಯಾಕಲ್ಟಿಗಳಿಗೆ ಎಂಟರ್ಪ್ರಿನರ್ಶಿಪ್ ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ಕ್ರಿಯೇಟ್ ಮಾಡಿದ್ದೀವಿ. ಇದರಲ್ಲಿ ಮೂಲ ಉದ್ದೇಶ ಏನಂತಂದರೆ, ಮೊದಲು ಎಲ್ಲ ಫ್ಯಾಕಲ್ಟಿಗಳ ಬಗ್ಗೆ, ಫ್ಯಾಕಲ್ಟಿಗಳಿಗೆ ಎಂಟರ್ಪ್ರಿನರ್ಶಿಪ್ ಅಂದರೆ ಏನು ಅನ್ನೋದು ಗೊತ್ತಾಗಬೇಕು. ಅದರಿಂದ ತದನಂತರ ಅವರು ಮಾರ್ಗದರ್ಶಕರಾಗಿ ವಿದ್ಯಾರ್ಥಿಗಳಿಗೆ ಅವರು ಮಾರ್ಗದರ್ಶನ ಮಾಡಬೇಕಾಗತ್ತೆ. ಸೊ ಆ ದಿಕ್ಕಿನಲ್ಲಿ ನಾವು ಈಗ ಮೊಟ್ಟ ಮೊದಲ ಹೆಜ್ಜೆಯಾಗಿ ಇವತ್ತು ಕಾರ್ಯಾಗಾರನ ಏರ್ಪಡಿಸಿದ್ದೀವಿ. ಈ ಕಾರ್ಯಾಗಾರದಲ್ಲಿ ನಮಗೆ ಬೇರೆ ಬೇರೆ ಸಂಸ್ಥೆ ವತಿಯಿಂದ ಎಲ್ಲರೂ ಬಂದು ಮಾತನಾಡಿ, ಎಲ್ಲರಿಗೂ, ನಮ್ಮ ಫ್ಯಾಕಲ್ಟಿಗಳೆಲ್ರಿಗೂ ಒಂದು I opener ಥರ ಒಂದು ಪ್ರೋಗ್ರಾಮ್ ನಡೆದಿದೆ. ಇದರಿಂದಾಗಿ ಮುಂದಕ್ಕೆ ನಾವು ಮತ್ತಷ್ಟು ಎಂಟರ್ಪ್ರಿನರ್ಸ್ಗಳು, ಸ್ಟೂಡೆಂಟ್ ಎಂಟರ್ಪ್ರಿನರ್ಗಳು ಅಥವಾ ಫ್ಯಾಕಲ್ಟಿ ಎಂಟರ್ಪ್ರಿನರ್ಸ್ಗಳನ್ನ ಮಾಡೋದಕ್ಕೆ ಒಂದು ದಾರಿ ಸಿಗುತ್ತೆ ಅಂತ ಆಶಾಭಾವನೆಯಲ್ಲಿ ಈ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದರಿಂದ ಎಲ್ರಿಗೂ ಒಳ್ಳೆಯದಾಗಲಿ ಮತ್ತು ತುಮಕೂರು ಮತ್ತಷ್ಟು ಸ್ಟಾರ್ಟಪ್ಗಳು ಬೆಳೆದು ಮತ್ತಷ್ಟು ಉದ್ದಿಮೆಗಳು ಇಲ್ಲಿ ಸೃಷ್ಟಿಯಾಗಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ನನ್ನ ಹೆಸರು ವಿನಾಯಕ್ ನಂಜುಂಡಪ್ಪ ಅಂತ. ನಾನು am the founder director of Eerulli Onion Tech Private Limited. ನಾವು ಆನಿಯನ್ ವ್ಯಾಲ್ಯೂ ಚೈನಲ್ಲಿ ಆಟೋಮೇಷನಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ನಾನು ಮೂಲತಃ ತುಮಕೂರವನೇ. ಸೊ ಈಗ ಇಲ್ಲಿ ಸಿದ್ಧಾರ್ಥ ಸ್ಕೂಲ್ ಆಫ್ ಇಂಜಿನಿಯರಿಂಗ್ ಅವರು ಫ್ಯಾಕಲ್ಟಿಗೋಸ್ಕರ entrepreneurship ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಸೊ ಇಂಡಸ್ಟ್ರಿಯಿಂದ ಡೈನಮಿಕ್ಸ್ ಹೇಗಿರುತ್ತೆ, ಒಂದು ಅಕಾಡೆಮಿಕ್ಸಲ್ಲಿ ಇದ್ಕೊಂಡು ಇನೋವೇಷನ್ ಆ್ಯಂಡ್ ಆಂಟರ್ಪ್ರಿನರ್ಶಿಪ್, ಹಾಗೆ ಅದನ್ನು ರಿಯಲ್ ವರ್ಲ್ಡ್ಗೆ ತೊಗೊಂಡು ಹೋಗೋದು, ಎಕ್ಸಿಕ್ಯೂಷನ್ ಚಾಲೆಂಜಸ್ ಏನು ಬರುತ್ತೆ ಅನ್ನೋ ವಿಚಾರವಾಗಿ ನಮ್ಮನ್ನು ಪ್ಯಾನಲ್ ಡಿಸ್ಕಷನ್ ಕರೆದಿದ್ದಾರೆ. I look forward to share my experience. ಇದರಿಂದ ಅವ್ರಿಗೂ ಉಪಯೋಗ ಆದರೆ ವೆರಿ ಇನ್ಸ್ಟಿಟ್ಯೂಷನಲ್ ಸೆಟಪ್ಪಲ್ಲಿ ಇಲ್ಲಿ ಮಲ್ಟಿ ಡಿಸಿಪ್ಲಿನರಿ ಆಪರ್ಚುನಿಟೀಸ್ ಇರುತ್ತೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗು, ಕಂಪ್ಯೂಟರ್ ಸೈನ್ಸು ಅಥವಾ ಇನ್ನು latest emerging technologies like AI and ML. So ಇಲ್ಲಿ ವಿತಿನ್ the institution ಅವ್ರಿಗೆ ಕೊಲಾಬ್ರೇಟ್ ಮಾಡಿ ಒಂದು ಕಾಂಪ್ರಹೆನ್ಸಿವ್ ಸೊಲ್ಯೂಷನ್ ಮಾಡೋಕ್ಕೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಸೊ ನಾಳೆ ಬರೋ ಆ ಥರ ಇಂಟರ್ ಡಿಸಿಪ್ಲಿನರಿ ಚಾಲೆಂಜಸ್ ಏನು ಅಂತ ಅವ್ರು ಅರ್ಥ ಮಾಡಿಕೊಂಡ್ರೆ ಕಾಲೇಜಲ್ಲೇ ಕೊಲಾಬ್ರೇಟ್ ಮಾಡೋದು ಈಸಿ. ಆ್ಯಂಡ್ ಇನ್ಕ್ಯುಬೇಷನ್ ಸೆಂಟರ್ ರೀತಿಯಲ್ಲಿ ಸರ್ಕಾರ ಆಗಲಿ ಅಥವಾ ಇನ್ಸ್ಟಿಟ್ಯೂಷನ್ಸ್ ಅಲ್ಲ ಆಗಲಿ ಸಾಕಷ್ಟು ರಿಸೋರ್ಸಸ್ ಆ್ಯಂಡ್ ಬ್ಯಾಂಡ್ವಿಡ್ತ್ ಕೂಡ ಅಲೋಕೇಟ್ ಮಾಡ್ತಿದ್ದಾರೆ. ಸೊ ಈ ಒಂದು ಇಂಟ್ರಾಕ್ಷನ್ ಮುಖಾಂತರ ನಾವು ಅವ್ರಿಗೆ ಒಂದು ಹೇಗೆ ಇಲ್ಲಿರೋ ರಿಸೋರ್ಸಸ್ನ ಸದುಪಯೋಗ ಪಡಿಸ್ಕೋಬೋದು ಅಂತ ಹೇಳಿದ್ರೆ, ಖಚಿತವಾಗ್ಲೂ ಇಲ್ಲಿ ತುಂಬ ಎಫಿಷಿಯೆಂಟಾಗಿ ನಾವು ರಿಸೋರ್ಸ್ ಡಿಪ್ಲಾಯ್ಮೆಂಟ್ ಆ್ಯಂಡ್ ಇನೋವೇಷನ್ ಸಾಧ್ಯತೆ ಇದೆ ಅಂತ ನಾನು ನಂಬ್ತೀನಿ.
ಸೊ ಈ ನಿಟ್ಟಿನಲ್ಲೇ ಮಾತಾಡಲಿಕ್ಕೋಸ್ಕರ ಬಂದಿರೋದು.
Doubts we have like lingering in our head from past so many years that like I wanted to be a businessman, I wanted to be an entrepreneur, so I want to guide someone, all these things. But unfortunately, when we are in the college, so we had this idea, but like down the line, so this curiosity will not be so much of excited for us like down the line. So it will gonna kill us. So every now and then, like most of us will gonna live in guilt that we could have done something else more than this. So that should not happen. The reason is, so ನನಗೆ like let us keep this in both Kannada and English because everyone is from Karnataka. So that's the reason like we're gonna put this in Kannada also. So recently I met a guy, okay, so he's a big guy. I don't want to take his name. Like he said, you guys will gonna become a faculties when you don't sustain somewhere else, like either in the corporate sector, either in some
So we said, okay, engineering was it. So entrepreneurship was there from then, and I could see a lot of my friends also had similar ideas to do it, but a lot of them were afraid to do it. But when I went to US, I figured out what, before I went to US, I joined a company called Emphasis, where we were put into software training. And we were really good in what we do in terms of electronics. One day, when my manager came and said, you know what, Vivek, you're really good in what you do, but you have to do coding. Your design part is good, but you have to learn coding to make sure this works. I said, you have a computer science guy, why don't you ask him to do the coding? I said, if you want to be here in this, then you have to learn coding. If not, the door, he showed me the door. I'm like, okay, now I don't have a choice. I have to start learning computer science. Then I decided I want to do a master's in computer science. Then I went to US. There, a year after, I was doing this electronic voting machine project with one of my professors, Stuart Steele. He was a ex-IBM guy. IBM was building electronic voting machines for the US government. That was the project. We were part of this from his team. We went there for a meeting, and there, our professor was like a stalwart in that room. We were sitting behind him. But when the meeting was happening, I see that the other side of the table, the people who are sitting on the other side of the table, they are the big people who are calling the shots. My professor, who we consider to be like the stalwart, he's making notes what to do. Then I asked him, who are those people? Then they said, they are from the business team. Business people get to decide, not the coding people. Business people get to decide what they want. These people are just coders. I'm like, shit, I want to do it. How do I get to that position? Then I realized I wanted to get into an MBA program.
So I got into MBA program and then I wanted to be in the business side. That's when I learned a lot more about what marketing, entrepreneurship and stuff. To become an entrepreneur, it is very, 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 very simple. You identify a problem, a very common problem. It doesn't have to be like innovative problem. Of course, there is high-end research and there are a lot of innovation which is happening, all that stuff is there. But to start small, if you want to get it, identify a very simplest of the simplest problem and then find out a solution for it. And there is always market for it. And you cannot find a better market than in India. You have so much diversified crowd here. You have a market for everything. Even though it is on a long term, it may not do good for you, but there is a market for it. Any useful product which will solve even 5 seconds of your time, that product has a market value in India, right? That's how I got into entrepreneurship.